ನಮಸ್ಕಾರ, Review channel ಗೆ ಸ್ವಾಗತ. ನಾನು Soukhya Gaonkar. Siddaramaiah ನವರಿಗೆ ಬಹುದೊಡ್ಡ ಹಿನ್ನಡೆಯಾಗಿದೆ. ಭಯೋತ್ಪಾದಕರನ್ನ ರಕ್ಷಿಸೋದಕ್ಕೆ ಹೊರಟಿದ್ದಾರೆ Siddaramaiah ನವರು ಅಂತ ಬಿಜೆಪಿ ಮುಗಿಬಿದ್ದಂತಹ ಒಂದು ಮೇಜರ್ ಕೇಸ್ ಇದು. ಬಹಳ ದೊಡ್ಡ ಕೇಸು. NIA ಕೂಡ ಇಲ್ಲಿ ಎಂಟ್ರಿ ಕೊಟ್ಟಂತಹ ಕೇಸಲ್ಲಿ ಕ್ರಿಮಿನಲ್ ಕೇಸ್ಗಳನ್ನೇ ವಾಪಸ್ ಪಡಿತಾರೆ ಓಲೈಕೆಗೆ ಅಂದ್ರೆ ಇದು ಎಂಥ ನ್ಯಾಯ? ಭಯೋತ್ಪಾದಕರನ್ನು ರಕ್ಷಿಸುತ್ತಾ ಈ ಸರ್ಕಾರ ಅನ್ನುವಂಥ ಕೂಗು ಎದ್ದಿತ್ತು ಬಿಜೆಪಿಯಿಂದ. ಬಹುದೊಡ್ಡ ಪ್ರಮಾಣದಲ್ಲಿ ಆಕ್ರೋಶಕ್ಕೆ ಕಾರಣ ಆಗಿತ್ತು. ಈಗ ಕೋರ್ಟ್ನಿಂದ, highcourt ನಿಂದ ಮಹತ್ವದ ಆದೇಶ ಹೊರಬಿದ್ದಿದೆ Siddaramaiah ನವ್ರಿಗೆ, Siddaramaiah ಸರ್ಕಾರಕ್ಕೆ ಬಿಗ್ ಸೆಟ್ ಬ್ಯಾಕ್ ಇದು. ಡೀಟೇಲ್ಸ್ ಕೊಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಒಟ್ಟು 43 ಕ್ರಿಮಿನಲ್ ಕೇಸ್ಗಳನ್ನ ಹಿಂಪಡೆಯುವಂತಹ Siddaramaiah ನವರ ನಿರ್ಧಾರ, ಅಂದ್ರೆ ಸಿದ್ದು ಸರ್ಕಾರದ ನಿರ್ಧಾರಕ್ಕೆ ಹಿನ್ನಡೆಯಾಗಿದೆ. ಸರ್ಕಾರದ ಆದೇಶವನ್ನ highcourt ರದ್ದುಪಡಿಸಿದೆ. ಯಾವ ಕೇಸ್ ಇದು? ಹಳೆ ಹುಬ್ಬಳ್ಳಿ ಕೇಸು. ಪೊಲೀಸ್ ಸ್ಟೇಷನ್ ಅನ್ನೇ ಅಟ್ಯಾಕ್ ಮಾಡ್ತಾರೆ, ಬೆಂಕಿ ಹಚ್ಚಿ ಧ್ವಂಸ ಮಾಡೋದಿಕ್ ನೋಡ್ತಾರೆ ಅಂದ್ರೆ ಇದು ಯಾವ ದೇಶ ಅನ್ನುವಂತಹ ಪ್ರಶ್ನೆ ಹುಟ್ಕೊಳ್ಳಲ್ವಾ? ಅದ್ ನೋಡಿ, ಅಲ್ಲಿ ಭಯೋತ್ಪಾದಕ ಕೃತ್ಯಗಳು ಅಂದ್ರೆ ನೇರವಾಗಿ ಐಸಿಸ್ನಂತಹ ಭಯಂಕರ ಭಯೋತ್ಪಾದಕರ ಇನ್ವಾಲ್ವ್ಮೆಂಟ್ ಇದೆ ಅನ್ನುವಂಥ ಸುಳಿವು ಕೆಲವು ಕಡೆ ಸಿಕ್ಕಿತ್ತು. ಅದಿನ್ನು ತಾರ್ಕಿಕ ಅಂತ್ಯಕ್ಕೆ ಹೋಗ್ಬೇಕು, NIA entry ಆಗಿ ಇದನ್ನು CBIಗೆ ಒಪ್ಪಿಸ್ಬೇಕು ಅಂತ ಆಗಿ NIA ಸಂಪೂರ್ಣವಾಗಿ ಕೈಗೆತ್ಕೊಳ್ಳಿ ಅನ್ನುವಂಥ ಕೂಗೆದ್ದು ಎಲ್ಲ ಆಗಿತ್ತಲ್ವಾ? ಆದ್ರೆ ಈ ಕೇಸನ್ನ ಅದು ಹೆಂಗ್ ವಾಪಸ್ ತಗೊಳ್ತಾರೆ 43 ಜನರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆಯನ್ನ ಅನ್ನುವಂಥ ಆಕ್ರೋಶ ಸಿಡಿದಿತ್ತು. ಯಾವ ಆಧಾರದಲ್ಲಿ? ಇಂಥದ್ದೊಂದು ರೀಸನ್ ಬೇಕಲ್ಲ. ಅಮಾಯಕರು ಅಂತ ಸುಮಾರು ಕೇಸ್ಗಳನ್ನು ವಾಪಸ್ ಪಡೆಯೋ ಪ್ರಯತ್ನ ಮಾಡ್ತು, ಅದು ಕೂಡ ಸರ್ಕಾರ ತುರ್ತು ಕ್ರಮವನ್ನ ಕೈಗೊಳ್ತು, ಕ್ಯಾಬಿನೆಟ್ ನಿರ್ಧಾರವನ್ನ ಮಾಡುವ ಮೂಲಕ ಆಕ್ರೋಶ ಸಿಡಿತು, ಪ್ರೊಟೆಸ್ಟ್ ಜೋರಾಗಾಯ್ತು. ಅದಾದ್ಮೇಲೆ ಉದಯಗಿರಿ ಅಂತೆ, ಅಲ್ಲಂತೆ ಇಲ್ಲಂತೆ ಇಂಥದ್ದು ಎಷ್ಟಾಯ್ತು ನೋಡಿ. ಒಂದು ಕೇಸಲ್ಲಿ ಬಚಾವ್ ಮಾಡ್ಬಿಟ್ರೆ ಮತ್ತಷ್ಟು ಧೈರ್ಯ ಬರುತ್ತೆ ಇಂತಹ ಕುಕೃತ್ಯ ಮಾಡೋರ್ಗೆ. Mysuru, Mandya back to back ಇಂಥದ್ದೆಲ್ಲ ಸುದ್ದಿ ಕೇಳಿದ್ವಿ ನಾವು. ಪೊಲೀಸ್ ಸ್ಟೇಷನ್ನೇ ಅಟ್ಯಾಕ್ ಮಾಡ್ತಾರೆ, ಪೊಲೀಸರಿಗೆ ಕಲ್ಲು ಹೊಡಿತಾರೆ, ಬೆಂಕಿ ಹಚ್ತಾರೆ, ಏನಿದು ಅನ್ನೋದೊಂದು ಆಕ್ರೋಶ ಇತ್ತಲ್ಲ. ಇವತ್ತು highcourt ಬಹುದೊಡ್ಡ ಆದೇಶ ಕೊಟ್ಟಿದೆ. CJ NV Anjaria, ನ್ಯಾಯಮೂರ್ತಿ KV Arvind ಅವರಿದ್ದಂತ ಪೀಠ, ದ್ವಿಸದಸ್ಯ ಪೀಠ ಆದೇಶವನ್ನು ಕೊಟ್ಟಿದೆ. ಸರ್ಕಾರದ ಕ್ರಮ ಪ್ರಶ್ನಿಸಿ PIL ಅನ್ನ ಸಲ್ಲಿಕೆ ಮಾಡಿದ್ರು Gisrish Bharadwaj ಅವರು. Gisrish Bharadwaj ಸಲ್ಲಿಸಿದಂತಹ PIL ನ ಪುರಸ್ಕರಿಸಿದೆ highcourt. So 43 criminal case ಹಿಂಪಡೆಯುವಂತ ಸರ್ಕಾರದ ಈ ಕ್ರಮಕ್ಕೆ ಈಗ ಹಿನ್ನಡೆಯಾಗಿದೆ, ಅದನ್ನ ರದ್ದುಪಡಿಸಿದೆ highcourt. ಈಗ ಸದ್ಯಕ್ಕೆ ಸಿಗ್ತಾ ಇರುವಂತಹ ಇನ್ಫಾರ್ಮೇಶನ್ ಇದು. ಓಲ್ಡ್ ಹುಬ್ಬಳ್ಳಿ ಕೇಸ್ಗೆ ಸಂಬಂಧಪಟ್ಟಂತೆ ಈಗ highcourt ಈ ತೀರ್ಮಾನವನ್ನ ಕೈಗೊಂಡಿರೋದು. ಈ ಕೇಸ್ನ ಇನ್ವೆಸ್ಟಿಗೇಷನ್ ಪ್ರೊಸೀಡಿಂಗ್ಸ್, ಕ್ರಿಮಿನಲ್ ಪ್ರೊಸೀಡಿಂಗ್ಸ್ ಎಲ್ಲ ಕಂಟಿನ್ಯೂ ಆಗುತ್ತೆ ಅಂತ ಕ್ಲಿಯರ್ ಮಾಡಿದೆ highcourt.
Bangalore based advocate Girish challenge ಮಾಡಿದ್ದಂತಹ ಈ ಪ್ರಕರಣ ಎಲ್ಲರ ಗಮನ ಸೆಳೆದಿತ್ತು. ಈಗ ಭರ್ಜರಿ ಜಯ ಸಿಕ್ಕಂತಾಗಿದೆ ಈ ಕೇಸ್ನಲ್ಲಿ. ಇನ್ನೂ ಒಂದು ನೋಡಿ, ಇವತ್ತ ಶೇರ್ ಮಾಡ್ಕೊಂಡಿದ್ರು ಅವರು DJ ಹಳ್ಳಿ ಗಲಾಟೆಗೆ ಸಂಬಂಧಪಟ್ಟಂತೆ ಏನಾಗಿತ್ತು ಅಲ್ಲಿ ಅಂತ ಕೇಳಿದ್ರೆ, ಅವರು Gisrish Bharadwaj ಅವರು ಶೇರ್ ಮಾಡ್ಕೊಂಡಿರೋ ಇನ್ಫಾರ್ಮೇಶನ್ ಪ್ರಕಾರ highcourt ಇದನ್ನ ಇನ್ವೆಸ್ಟಿಗೇಷನ್ಗೆ NIA ಒಪ್ಪಿಸಿ ಅಂತ ಹೇಳಿದೆ ಅಂತ. NIA ಇದನ್ನ ಕೈಗೆತ್ಕೊಳ್ಬೇಕು. ಸುಮಾರು ಜನ 14 ಮಂದಿ ಏನೋ ಸೈಯದ್ ಅಬ್ಬಾಸ್, ಆರೋಪಿ ಸೈಯದ್ ಅಬ್ಬಾಸ್ ಸೇರಿದಂತೆ 14 ಜನ ಅರ್ಜಿ ಸಲ್ಲಿಕೆ ಮಾಡಿದ್ರು ತಮ್ಮ ಮೇಲಿನ ಪ್ರಕರಣವನ್ನ KJ Halli DJ Halli ಕೇಸಲ್ಲಿ ಕೈ ಬಿಡಬೇಕು ಅಂತ ಕೇಳ್ಕೊಂಡಿದ್ರು. ಶ್ರೀನಿವಾಸ್ ಹರೀಶ್ ಕುಮಾರ್ ಅವರು, ನ್ಯಾಯಮೂರ್ತಿ ಶ್ರೀನಿವಾಸ್ ಹರೀಶ್ ಕುಮಾರ್ ಅವರು ಮತ್ತು KS Hemalekha ಅವರಿದ್ದಂತ ವಿಭಾಗೀಯ ಪೀಠ ಈಗ ಈ ಕೇಸಲ್ಲೂ ಕೂಡ ಅತ್ಯಂತ ಮಹತ್ವದ ಆದೇಶವನ್ನ ಮಾಡಿದೆ. ತಮ್ಮ ಕೇಸನ್ನ ಕೈ ಬಿಡಬೇಕು ಅಂತ ಹಾಕೊಂಡಿದ್ದ ಅರ್ಜಿಯನ್ನ ವಜಾಗೊಳಿಸಿದೆ. ಸೊ DJ Halli KJ Halli ಕೇಸ್ನಲ್ಲೂ ಕೂಡ ಆರೋಪಿಗಳಿಗೆ ಬಿಗ್ ಶಾಕ್. Gisrish Bharadwaj ಅವರು ಇಲ್ಲೂ ಕೂಡ PIL ಅನ್ನ ಹಾಕೊಂಡಿದ್ರು, DJ Halli KJ Halli ಕೇಸನ್ನ NIA ಒಪ್ಪಿಸಬೇಕು ಅಂತ. karnatakahighcourt ಈಗ ರಾಜ್ಯಕ್ಕೆ ಈ ಕೇಸನ್ನ NIA ಒಪ್ಪಿಸಿ ಎನ್ನುವ ಆದೇಶ ಕೊಟ್ಟಿದೆ ಅಂತ Gisrish Bharadwaj ಅವರೇ ತಮ್ಮ ಟ್ವಿಟರ್ ಅಕೌಂಟ್ ಅಲ್ಲಿ ಬರ್ಕೊಂಡಿದ್ದಾರೆ. ಮತ್ತು highcourt ಈ ಅರ್ಜಿಯನ್ನ ವಜಾ ಮಾಡಿರೋದಂತೂ ಸಿಗ್ತಾ ಇರುವಂತಹ ಇನ್ಫಾರ್ಮೇಶನ್ ಅಲ್ವಾ. ಇದ್ರ ಬೆನ್ನಲ್ಲೇ ಈಗ ಹಳೆ ಹುಬ್ಬಳ್ಳಿ ಗಲಾಟೆಗೆ ಸಂಬಂಧಪಟ್ಟಂತೆ ಬಿಗ್ ಅಪ್ಡೇಟ್ ಲಭ್ಯವಾಗಿದೆ. ಸರ್ಕಾರಕ್ಕೆ ಇದು ಒಂದು ರೀತಿಯಲ್ಲಿ ಮುಖಭಂಗ. ಅದ್ ಹೆಂಗೆ ಭಯೋತ್ಪಾದಕರ ಇನ್ವಾಲ್ವ್ಮೆಂಟ್ ಇದೆ ಅಂತಾನೆ ಹೇಳಲಾಗ್ತಿರುವ ಕೇಸ್ ಅಲ್ವಾ ಇದು. ಮಹತ್ವದ ಸುಳಿವುಗಳು ಸಿಕ್ಕಿವೆ ಈ ಕೇಸಲ್ಲಿ. ಏನಾದ್ರೂ ಆಗ್ಲಿ, ಅವ್ರು ಭಯೋತ್ಪಾದಕರ, ಸಾಮಾನ್ಯರ, ಮತ್ತೊಬ್ಬರ ಪೊಲೀಸ್ ಸ್ಟೇಷನ್ ಅಟ್ಯಾಕ್ ಮಾಡ್ತಾರೆ, ಬೆಂಕಿ ಹಚ್ತಾರೆ ಅಂದ್ರೆ ಅದ್ ಹೆಂಗ ಅವ್ರನ್ನ ಅಮಾಯಕರು ಅಂತ ಕನ್ಸಿಡರ್ ಮಾಡೋದಿಕ್ಕಾಗತ್ತೆ ಅಲ್ವಾ? ಅಂಥವರ ವಿರುದ್ಧದ ಕೇಸನ್ನ ಅದ್ ಹೆಂಗ್ ಕೈ ಬಿಡ್ತೀರಿ ಅಂತ ಜೋರು ಪ್ರೊಟೆಸ್ಟ್ ಆಗಿತ್ತು. ಬಿಜೆಪಿಯಿಂದ ನಿರಂತರವಾಗಿ ಪ್ರೊಟೆಸ್ಟ್ ಹಾಕೊಂಡು ಬಂದಿತ್ತು. prahladjoshi ಸೇರಿದಂತೆ NIA ಕೈಗೆತ್ತಿಕೊಳ್ತಿರುವಂತಹ ಕೇಸನ್ನ ನೀವು ಅದು ಹೆಂಗ್ರಿ ವಾಪಸ್ ತಗೊಳ್ತೀರಿ ಅಂತ ಮುಗಿ ಬಿದ್ದಿದ್ ನೆನಪಿದೆ. ಸೋನಿಯಾ ಗಾಂಧಿ ಅವರಿಂದ ಹಿಡಿದು ಇಲ್ಲಿನ ಕಾಂಗ್ರೆಸ್ನವ್ರ ತನಕ ಎಲ್ಲ ಭಯೋತ್ಪಾದಕರಂದ್ರೆ ಪ್ರೀತಿ ತೋರಿಸೋರು ಅಂತೆಲ್ಲ ಅವ್ರು ಅಟ್ಯಾಕ್ ಮಾಡಿದ್ರು. ಅವ್ರ ಮಾತುಗಳನ್ನು ಕೇಳಿಸ್ಕೊಳ್ಬಹುದು. ನಿರಂತರವಾಗಿ ಬಿಜೆಪಿ ಈ ಕೇಸಲ್ಲಿ ಆಕ್ರೋಶ ಹೊರ ಹಾಕೊಂಡು ಬಂದಿತ್ತು. ಈಗ ವಕೀಲರ ಕಾನೂನು ಹೋರಾಟಕ್ಕೆ ಜಯ ಸಿಕ್ಕಂತಾಗಿದೆ. ಈ ಕೇಸ್ನಲ್ಲಿ ಸರ್ಕಾರಕ್ಕೆ ಬಿಗ್ ಸೆಟ್ ಬ್ಯಾಕ್, ಸರ್ಕಾರದ ನಿರ್ಧಾರಕ್ಕೆ ಅತಿ ದೊಡ್ಡ ಆಘಾತ ಎದುರಾಗಿರೋದು. UAPA ನ ಅಡಿಯಲ್ಲಿ NIAಗೆ ತನಿಖೆ ಮಾಡ್ತಾ ಇದ್ದಂತಹ ಕೇಸು, ಅಂತಹ ಒಂದು ಕೇಸು, ಚಾರ್ಜ್ ಶೀಟ್ ಆಗಿರುವಂತಹ ಕೇಸನ್ನ ಹಿಂಪಡೆಯುವ ಅಧಿಕಾರವೇ ರಾಜ್ಯ ಸರ್ಕಾರಕ್ಕಿಲ್ಲ ಅನ್ನುವಂತಹ ಆಕ್ರೋಶವನ್ನು ಬಿಜೆಪಿ ವ್ಯಕ್ತಪಡಿಸಿತ್ತು. ಇವರು ಒಂದು ಸಮಾಜವನ್ನ, ಸಮುದಾಯವನ್ನ ಖುಷಿ ಮಾಡೋದಿಕ್ಕೆ, ಅವ್ರನ್ನ ತುಷ್ಟೀಕರಣ ಮಾಡೋದಿಕ್ಕೆ ಇಂತಹ ದಾರಿಯನ್ನು ಹಿಡಿಯೋಕ್ ಸಾಧ್ಯವಾ? NIAಗೆ ನೀಡಿರುವ ಪ್ರಕರಣವನ್ನು ವಾಪಸ್ ಪಡೆಯೋದಕ್ಕೆ ಸಾಧ್ಯ ಇಲ್ಲ ಅಂತ ಬಿಜೆಪಿ ಮುಗಿಬಿದ್ದಿದ್ದನ್ನ ನೆನಪು ಮಾಡ್ಕೊಳ್ಬಹುದು. Siddaramaiah ನವರು ಅಂದ್ರೆ ಅಧಿಕಾರಕ್ಕೆ ಬಂದ ಮೇಲೆ ಹಳೆ ಹುಬ್ಬಳ್ಳಿ ಗಲಭೆ ಪ್ರಕರಣ ಹಿಂಪಡೆಯೋದಕ್ಕೆ ತ್ವರಿತವಾಗಿ ಸರ್ಕಾರ ಕೈಗೊಂಡಿದೆ ಕ್ರಮವನ್ನ ಅನ್ನುವಂಥ ಆಕ್ರೋಶ. ಕೇವಲ 2.5 ತಿಂಗಳಲ್ಲಿ ಸಂಪುಟದಲ್ಲಿ ನಿರ್ಧಾರವನ್ನು ತಗೊಂಡು ನ್ಯಾಯಾಲಯದಲ್ಲಿ ಅರ್ಜಿ ಸಲ್ಲಿಸೋ ಹಂತಕ್ಕೆ ಕೆಲಸ ಆಗುತ್ತೆ. ಈ ಮೂಲಕ ಹಳೆ ಹುಬ್ಬಳ್ಳಿ ಗಲಭೆ ಪ್ರಕರಣದ ಆರೋಪಿಗಳಿಗೆ ಶಿಕ್ಷೆಯಿಂದ ತಪ್ಪಿಸೋದಿಕ್ಕೆ ಒಂದೇ ಒಂದು ಹೆಜ್ಜೆ ಬಾಕಿ ಅನ್ನುವಾಗ ದೊಡ್ಡ ಗಲಾಟೆ, ಪ್ರೊಟೆಸ್ಟ್ ಎಲ್ಲ ಆಗಿತ್ತು, ನೆನಪು ಮಾಡ್ಕೊಳ್ಬಹುದು. ಈಗ ವಿಶೇಷ ಸಾರ್ವಜನಿಕ ಅಭಿಯೋಜಕರು ಕ್ರಿಮಿನಲ್ ಪ್ರಕ್ರಿಯೆ ಸಂಹಿತೆ ಸೆಕ್ಷನ್ 321ರ ಅಡಿಯಲ್ಲಿ ಪ್ರಕರಣವನ್ನ ಹಿಂಪಡೆಯುವ ಅರ್ಜಿ ಸಲ್ಲಿಸಿದ ಮೇಲೆ ಕಾನೂನು ಹೋರಾಟ ಎಲ್ಲಾ ಕಡೆಯಿಂದ ಜೋರಾಯ್ತು, PIL ಹಾಕಲಾಯ್ತು. ಆಗ ಹಿಂಪಡೆಯೋದಕ್ಕೆ ಕಾರಣಗಳನ್ನ ಸ್ಪಷ್ಟಪಡಿಸದೆ ಸರ್ಕಾರದ ಆದೇಶವನ್ನು ಮಾತ್ರ ಉಲ್ಲೇಖ ಮಾಡಿ ಅವರು ಕಾನೂನು ಹೋರಾಟ ಮಾಡುವಲ್ಲಿಯೂ ಕೂಡ ಅಸ್ಪಷ್ಟತೆಯನ್ನ ತೋರಿಸಿದ್ದು ಒಂದು ಅಸ್ತ್ರವಾಗಿ ಅವಕಾಶ ಸೃಷ್ಟಿಯಾಯಿತು. ಈಗ ಕೋರ್ಟ್ ಕೂಡ ಈ ಪ್ರೊಸೀಡಿಂಗ್ಸ್ ಮುಂದುವರಿಯುತ್ತೆ. ಹಾಗೆ ಯಾವ ಕಾರಣಕ್ಕೂ ಈ ಕೇಸ್ ಹಿಂಪಡೆಯುವಂತಹ ಸರ್ಕಾರದ ನಿರ್ಧಾರ ಒಳ್ಳೇದಲ್ಲ, ಅದು ಸರಿ ಇಲ್ಲ ಅಂತ ರದ್ದುಪಡಿಸಿ ಸರಿಯಾದಂತಹ ಶಾಕ್ ಅನ್ನ ಕೊಟ್ಟಿದೆ. ಈಗ ಕೋರ್ಟ್ ಅಕ್ಟೋಬರ್ 15, 2024ರ ಆದೇಶವನ್ನು ರದ್ದುಪಡಿಸಿದ್ದು highcourt ವಿಭಾಗೀಯ ಪೀಠ ಸರ್ಕಾರಕ್ಕೆ ಅತಿ ದೊಡ್ಡ ಮುಖಭಂಗ, ಅತಿ ದೊಡ್ಡ ಹಿನ್ನಡೆಯಾಗಿದೆ. ಏನ್ ಆನ್ಸರ್ ಮಾಡ್ತಾರೆ ಈಗ ಅನ್ನೋದನ್ನ ಕಾದು ನೋಡ್ಬೇಕು. ಯಾಕಂದ್ರೆ DJ Halli KJ Halli ಕೇಸ್ನಲ್ಲೂ ಕೂಡ ಮಹತ್ವದ ಬೆಳವಣಿಗೆ, ಹಳೆ ಹುಬ್ಬಳ್ಳಿ ಗಲಾಟೆ ಕೇಸ್ನಲ್ಲೂ ಕೂಡ ದೊಡ್ಡ ಬೆಳವಣಿಗೆ ಆಗಿದೆ. ಮತ್ತೊಂದ್ ಕಡೆ ನೋಡಿ, ಇದೇ ಓಲೈಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯಪಾಲರು ಕೂಡ Siddaramaiah ನವರಿಗೆ ಬಿಗ್ ಶಾಕ್ ಕೊಟ್ಟಿದ್ದಾರೆ. ಅದು 4% ಮೀಸಲಾತಿ ವಿಷಯ. ಸೊ ಎಲ್ಲಿ ಹೋದ್ರೂ ಈಗ Siddaramaiah ನವ್ರನ್ನ ಸುತ್ತಕೊಳ್ತಿರೋದು ಇದೇ ಓಲೈಕೆ ಅನ್ನುವಂಥ ಗಂಭೀರವಾದಂತಹ ವಿಚಾರ. ಒಂದು ಸಮುದಾಯವನ್ನ ಧರ್ಮದ ಆಧಾರದಲ್ಲಿ ಅದು ಹೆಂಗೆ ನೀವು ಗುತ್ತಿಗೆ ಮೀಸಲಾತಿ ಕೊಡ್ತೀರಿ, ಇದು ಸಂವಿಧಾನಿಕ ಬಿಕ್ಕಟ್ಟನ್ನ ಸೃಷ್ಟಿಸುತ್ತೆ, ರಾಷ್ಟ್ರಪತಿಗಳು ಸಹಿ ಹಾಕ್ಲಿ ಇದಕ್ಕೆ ಅಂತ ಎರಡನೇ ಸಾರಿ ವಿಧೇಯಕವನ್ನ ವಾಪಸ್ ಕಳಿಸಿ ಇದು ಕಾನೂನಾತ್ಮಕವಾಗಿ ಸಂವಿಧಾನಾತ್ಮಕವಾಗಿ ಬಿಕ್ಕಟ್ಟು ಸೃಷ್ಟಿಸುವಂಥದ್ದು, ಈ ನಿರ್ಧಾರವನ್ನು ಒಪ್ಪೋದಕ್ಕೆ ಸಾಧ್ಯವೇ ಇಲ್ಲ ಅಂತ ರಾಜ್ಯಪಾಲರು ಮಾಸ್ಟರ್ ಸ್ಟ್ರೋಕ್ ಕೊಡ್ತಿದ್ದಾರೆ. ಅಲ್ಲೂ ಕೂಡ ಸರ್ಕಾರಕ್ಕೆ ಹಿನ್ನಡೆಯಾಗೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ರಾಷ್ಟ್ರಪತಿಗಳ ಸಹಿಗೆ ಹೋಗಿ ರಾಷ್ಟ್ರಪತಿಗಳ ಸಹಿ ಹಾಕ್ತಾರ ಇದಕ್ಕೆ, ಇದು ಯಾವ್ಯಾವ ಆಯಾಮ ಪಡ್ಕೊಳ್ಳುತ್ತೆ ನೋಡ್ಬೇಕು. ಅದು Siddaramaiah ನವರ ಸರ್ಕಾರದ ಮತ್ತೊಂದು ಮಹತ್ವದ ನಿರ್ಧಾರ ಆಗಿತ್ತು. 2B ಅಡಿಯಲ್ಲಿ ಬರ್ತಾರೆ, ಮೊದಲಿಂದ ಇರೋದು, ಈಗ ನಾವೇನು ಸೃಷ್ಟಿ ಮಾಡಿದ್ದಲ್ಲ ಅನ್ನೋ ರೀತಿ ಸಮಜಾಯಿಷಿ ಕೊಟ್ಟರು ಕೂಡ ರಾಜ್ಯಪಾಲರು ಅದಕ್ಕೆ ಅವಕಾಶ ಮಾಡಿಕೊಡ್ತಿಲ್ಲ. ಇಲ್ಲಿ ನೋಡಿದ್ರೆ ಕಾನೂನು ಹೋರಾಟಕ್ಕೆ ಸಂಬಂಧಪಟ್ಟಂತೆ ಕೇಸ್ಗಳು ಬೇರೆ ಬೇರೆ, ಆದ್ರೆ ವಿಷಯ ಒಂದೇ, ತುಷ್ಟೀಕರಣ ಅನ್ನುವಂಥದ್ದು. ಆಕ್ರೋಶ ಬಿಜೆಪಿಗೆ ಅಸ್ತ್ರವಾಗಿ ಪರಿಣಮಿಸಿದ್ದು ಈಗ ಎಲ್ಲೆಡೆಯಿಂದ ಸಿದ್ದು ಸರ್ಕಾರಕ್ಕೆ ಸೆಟ್ ಬ್ಯಾಕ್ ಈ ವಿಷಯದಲ್ಲಿ. ಅಲ್ಲಿ ನೋಡಿದ್ರೆ ಮಂಗಳೂರಲ್ಲಿ ಒಂದಾದ್ಮೇಲೆ ಒಂದು ತಲೆಗಳು ಉರುಳುತ್ತಾ ಇರೋದು. ಅಲ್ಲಿ ಕಾಂಗ್ರೆಸ್ನ ಮುಸಲ್ಮಾನ್ ಮುಖಂಡರು ರಾಜೀನಾಮೆ ಕೊಡ್ತಿದ್ದಾರೆ. ನಮ್ಮ ಸಮುದಾಯಕ್ಕೆ ಕಾಂಗ್ರೆಸ್ ಸರ್ಕಾರ ಸರಿಯಾದಂತಹ ರಕ್ಷಣೆಯನ್ನ ಕೊಡ್ತಿಲ್ಲ ಅಂತ ಸರಣಿ ರಾಜೀನಾಮೆ ಶುರುವಾಗಿದೆ. ಈ ಹತ್ಯೆಯ ಬೆನ್ನಲ್ಲೇ ಈ ರೀತಿ ಪದೇ ಪದೇ ಆಗ್ತಾ ಇದೆ ಕರಾವಳಿ ಭಾಗದಲ್ಲಿ. ಸಿದ್ದು ಸರ್ಕಾರ ಇರುವಾಗ ಹಿಂಗಾಗೋಕ್ ಹೆಂಗ್ ಸಾಧ್ಯ ಅನ್ನುವಂಥ ಆಕ್ರೋಶ ಬೇರೆ, ಆ ಬಿಸಿ ಬೇರೆ ಸರ್ಕಾರಕ್ಕೆ ತಟ್ತಾ ಇದೆ. ಕಾದ್ ನೋಡೋಣ. Siddaramaiah ನವ್ರಿಗೀಗ ಎಲ್ಲವೂ ಕೂಡ ತಲೆನೋವಾಗಿ ಪರಿಣಮಿಸಿರೋದು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.